ಪರಿಸರವಾದಿ ಅನಂತ ಹೆಗಡೆ ಅಶೀಸರ ಅವರ ರೈತ ವಿರೋಧಿ ಧೋರಣೆ ಖಂಡನೀಯ ಎಂದು ಮಾಜಿ ಸಚಿವ, ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎಚ್ ಹಾಲಪ್ಪ ಹರತಾಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಅದನ್ನ ರಕ್ಷಣೆ ಮಾಡೋದಕ್ಕೆ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಯನ್ನು ಒತ್ತಾಯಿಸಿ ಬಂದಿದ್ದಾರೆ. ಅಧಿಕಾರಿಗಳಿಗೆ ಖುಷಿ ಆಗ್ಬಿಟ್ಟಿದೆ, ನೂರು ಕೋಟಿ ಸಿಗುತ್ತಲ್ಲ, ನೂರು ಕೋಟಿ ಸಿಕ್ಕರೆ ನಾನೊಂದಿಷ್ಟು ಅದರಲ್ಲಿ ಏನು ಅನ್ನೋದು ಹೇಳಿ ಅಧಿಕಾರಿಗಳು ಪಾಪ ಖುಷಿ ಪಟ್ಬಿಟ್ಟಿದ್ದಾರೆ. ಆದ್ರೆ ರೈತ, ನೀವು ಏನ್ ಮಾತು ಕೊಟ್ಟಿದ್ರಿ, ಇಲ್ಲಿಯ ಶಾಸಕರು, ಉಸ್ತುವಾರಿ ಸಚಿವರು ಏನ್ ಅವತ್ತು ಚುನಾವಣೆ ಕಾಲದಲ್ಲಿ ಮಾತು ಕೊಟ್ಟಿದ್ರಿ, ಆ ರೀತಿ ತಾವು ನಡ್ಕೋಬೇಕು. ನಿಮ್ ಸರ್ಕಾರ ರೈತರ ಹಿತವನ್ನ, ಕಾಂಗ್ರೆಸ್ ಸರ್ಕಾರ ರೈತರ ಹಿತವನ್ನ ಕಾಪಾಡತಕ್ಕಂಥ ನಿಟ್ಟಿನಲ್ಲಿ ಕಾರ್ಯೋನ್ಮುಖ ಆಗ್ಬೇಕು. ಇಲ್ಲದೆ ಇದ್ರೆ ನಿಮ್ ವಿರುದ್ಧ ಉಗ್ರವಾದಂತ ಹೋರಾಟ ಮಾಡ್ಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತಾರೆ. ಜೊತೆಗೆ ಪಂಪ್ ಸ್ಟೋರೇಜ್ ವಿಷಯದಲ್ಲಿ ಒಂದು ತಾತ್ಕಾಲಿಕ ಏನು ಇವತ್ತು ಒಂದು ತಡೆ.
ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಾಗರ ಹೊಸನಗರ ತಾಲೂಕು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಶರಾವತಿ ಮುಳುಗಡೆಯಿಂದ ಸಾವಿರಾರು ಕುಟುಂಬಗಳು ಭೂಮಿ, ಮನೆ, ಮಠ ಕಳೆದುಕೊಂಡು ಬೀದಿಗೆ ಬಂದಿದ್ದಾರೆ. ಅಳಿದುಳಿದ ಪ್ರದೇಶಗಳಲ್ಲಿ ಮನೆ ಮತ್ತು ಕೃಷಿ ಮಾಡಿಕೊಂಡು ಜೀವನ ಸಾಗಿಸುತ್ತಿರುವ ಸಂತ್ರಸ್ತ ರೈತರ ವಿರುದ್ಧ ಸರ್ಕಾರಕ್ಕೆ ಮನವಿ ನೀಡಿರುವುದಲ್ಲದೆ ಪಟ್ಟಭದ್ರ ಹಿತಾಸಕ್ತಿಗಳು ಎಂಬ ಶಬ್ದ ಉಪಯೋಗಿಸುವುದು ಅತ್ಯಂತ ಖಂಡನೀಯ ಎಂದು ಅನಂತ ಹೆಗಡೆ ಅಶೀಸರ ಅವರು ಅನಂತ ಹೆಗಡೆ ಆಶೀಸರ ವಿರುದ್ಧ ಗುಡುಗಿದರು. ಬಳಿಕ ದಿಶಾ ಸಮಿತಿ ಸದಸ್ಯ ಮಲ್ಲಿಕಾರ್ಜುನ ಹಕ್ರೆ ಮಾತನಾಡಿ, ಶರಾವತಿ ನದಿಗೆ ವಿದ್ಯುತ್ ಯೋಜನೆಗೆ ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ನಿರ್ಮಿಸಿದ ಮಡೇನೂರು ಡ್ಯಾಂನಿಂದ ಸಾಗರ ಹೊಸನಗರ ತಾಲೂಕಿನ ಜನ ಸಂತ್ರಸ್ತರಾದರು. ನಂತರ ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಮತ್ತೆ ಶರಾವತಿ ನದಿಗೆ ಲೇಂಕನಮಕ್ಕಿ ಅಣೆಕಟ್ಟು ನಿರ್ಮಾಣದಿಂದ ಲಕ್ಷಾಂತರ ಕುಟುಂಬಗಳು ಬೀದಿ ಪಾಲಾಗಿವೆ. ಇದು ಇದು ಪರಿಸರವಾದಿಗಳಿಗೆ ಗೊತ್ತಾಗುತ್ತಿಲ್ಲವಾ? ಯಾಕೆ ಸಂತ್ರಸ್ತರುಗಳಿಗೆ ಪುನರ್ವಸತಿ ಕಲ್ಪಿಸುವಂತೆ ಒತ್ತಾಯಿಸುತ್ತಿಲ್ಲ ಎಂದು ಪ್ರಶ್ನಿಸಿದರು. ಅದೇ ರೀತಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಸಿ ಲಕ್ಷ್ಮೀನಾರಾಯಣ್ ಭಟ್ ಮಾತನಾಡಿ, ತನ್ನ ಕುಟುಂಬ ಶರಾವತಿ ಹಿನ್ನೀರಿನ ತಟದಲ್ಲಿಯೇ ವಾಸಿಸುತ್ತಿದ್ದೇವೆ. ಮುಳುಗಡೆಯಿಂದ ಸಾವಿರಾರು ಕುಟುಂಬ ಅನಾಥವಾಗಿದೆ. ಬದುಕಿನ ದಾರಿ ತೋಚದೆ ಅಳಿದುಳಿದಿರುವ ನೀರಿನ ಸೆಲೆ ಇರುವ ಜಾಗಗಳನ್ನ ನೋಡಿ ಕೃಷಿ ಮಾಡಿ ಕಳೆದ ಅರವತ್ತು ವರ್ಷಗಳಿಂದ ಬದುಕುತ್ತಿದ್ದಾರೆ. ಅಂತಹ ಸಂತ್ರಸ್ತಗಳ ವಿರುದ್ಧ ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿ ಕೆಪಿಸಿಸಿ ಜಾಗ ಅರಣ್ಯ ಇಲಾಖೆಗೆ ವಹಿಸುವಂತೆ ಒತ್ತಾಯಿಸಿರುವ ಅನಂತ ಹೆಗಡೆ ಆಶೀಸರ ಅವರ ನಡೆ ರೈತ ವಿರೋಧಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅರಣ್ಯ ಇಲಾಖೆ ಇನ್ನೊಂದು ಕೆಲಸವನ್ನು ಉಪಾಧಿಯನ್ನು ಹಮ್ಮಿಕೊಂಡಿದೆ. ಅವ್ರ ಲೆಕ್ಕದಾಗೆ ಪ್ರತಿಯೊಬ್ಬ R F O, range forest officer ಕೂಡ ಕನಿಷ್ಠ ಇನ್ನೂರು ಎಕರೆ ಬಿಡಿಸ್ಕೊಡ್ಬೇಕು ಅಂತ ಆಗಿದೆ. ಬದುಕು ಮಾಡ್ಕೊಂಡಿದ್ದಾರೆ ಅರಣ್ಯ ಭೂಮಿಯನ್ನು ತಲತಲಾಂತರದಿಂದ, ಅದನ್ನು ಬಿಡಿಸ್ಬೇಕು ಅಂತ ಒಂದು ಒಂದು ಕಾರ್ಯಪಡೆ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಒಂದೊಂದು ಕಾರ್ಯಪಡೆ ಮಾಡಿದ್ದಾರೆ. ಆ ಕಾರ್ಯಪಡೆ ಕೂಡ ಕೆಲಸ ಮಾಡ್ತಾ ಇದೆ. ಏನಾದರೂ ಜಾರಿಗೆ ಬಂದರೆ ತುಂಬ ತೊಂದರೆ ಆಗುತ್ತೆ. ಎರಡೂ ವಿಷಯಗಳನ್ನು ಸ್ಥಳೀಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡಲೇ ಗಮನ ಹರಿಸ್ಬೇಕು. ಹರಿಸದೇ ಇದ್ರೆ ಸರ್ಕಾರದ ವಿರುದ್ಧವೂ ನಾವು ಸಂಘಟನೆ ಮಾಡ್ತೇವೆ, ಹೋರಾಟ ಮಾಡ್ತೇವೆ. ಈ ಸ್ಥಳೀಯ ಶಾಸಕರು.
ಮತ್ತು ಸರ್ಕಾರದ ವಿರುದ್ಧ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೂಡ ವಿರುದ್ಧ ಕೂಡ ಪ್ರತಿಭಟನೆ ಮಾಡ್ತೇವೆ. ಇಷ್ಟರ ಮಟ್ಟಿಗೆ ಇಷ್ಟನ್ನು ಹೇಳಿ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ನಿಕಟಪೂರ್ವ ಅಧ್ಯಕ್ಷ ಟಿಡಿ ಮೇಘರಾಜ್, ಬಿಜೆಪಿ ಸಾಗರ ತಾಲೂಕು ಅಧ್ಯಕ್ಷ ದೇವೇಂದ್ರಪ್ಪ ಯಲಕುಂದ್ಲಿ, ದಿಶಾ ಸಮಿತಿ ಸದಸ್ಯ ಮಲ್ಲಿಕಾರ್ಜುನ ಹಕ್ರೆ, ಬಿಜೆಪಿ ಸಾಗರ ನಗರ ಅಧ್ಯಕ್ಷ ಗಣೇಶ್ ಪ್ರಸಾದ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಸಿ ಲಕ್ಷ್ಮೀನಾರಾಯಣ ಭಟ್, ನಗರಸಭೆ ನಿಕಟಪೂರ್ವ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಗಣಪತಿ ಬ್ಯಾಂಕಿನ ಅಧ್ಯಕ್ಷ ಆರ್ ಶ್ರೀನಿವಾಸ್, ಪ್ರಮುಖರುಗಳಾದ ಜಿಕೆ ಭೈರಪ್ಪ, ಸಂತೋಷ್ ಕುಮಾರ್, ಸತೀಶ್ ಮೊಗಾವಿ, ಸುಜಯ್ ಶೆಣೈ, ವಿರೂಪಾಕ್ಷಗೌಡ ಉಪಸ್ಥಿತರಿದ್ದರು. Ravi, nine live news, Sagara.